ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೇವರು ನಮ್ಮ ಜೀವಿತದಲ್ಲಿ ಎಷ್ಟೋ ಉಪಕಾರಗಳನ್ನು ಮಾಡ್ತಾ ಇದ್ದಾನೆ, ಹೌದಲ್ರಿ? ನಮ್ಮ ಜೀವಿತದಲ್ಲಿ ದೇವರು ಎಷ್ಟೋ ಉಪಕಾರಗಳನ್ನು ಮಾಡ್ತಾ ಇದ್ದಾನೆ. ಆದರೆ ನಾವು ನಮ್ಮ ಒಂದು ಬದುಕಿನಲ್ಲಿ ನಾವು ಬ್ಯುಸಿಯಾಗಿದ್ದೀವಿ. ದೇವ್ರಿಗೆ ಸಮಯ ಯಾರು ಕೊಡ್ತಾ ಇಲ್ಲ ಈಗ ಪ್ರೆಸೆಂಟ್ ಸಿಚುವೇಶನ್. ಯೌವನಸ್ಥರಾಗಲಿ ಹಿರಿಯರಾಗಲಿ ಹೆಂಗಂತಂದರೆ ಸಡನ್ಲಿ ಕೆಲಸ ಆಗ್ಬಿಡ್ಬೇಕು. ಈಗ ಒಬ್ಬರು ಪಾಸ್ಟರ್ ಪ್ರಾರ್ಥನೆ ಮಾಡಿದಾರೆ ಅಂತಂದರೆ ಇವತ್ತಾಗೋದು ಇವತ್ತೇ ಆಗ್ಬಿಡ್ಬೇಕು. ಆಗಲಿಲ್ಲ ಅಂತಂದರೆ ನಿರಾಶೆಗೊಳಗಾಗ್ತೀವಿ. ಈಗ ಎಷ್ಟೋ ಜನ ಪಾಸ್ಟರ್ ಅಂತ ಇದ್ರೆ ಎಷ್ಟೋ ಜನ ಬರಬೇಕಾಗಿತ್ತು ಅಂತ ಕೆಲವು ಜನ ಬಂದಿದ್ದಾರೆ. ದೇವರ ಆಶೀರ್ವಾದ ನಿಮ್ಗಿರಲಿ. ಅಂದರೆ ನಾ ಹೇಳೋ ಉದ್ದೇಶ ಅಂತಂದರೆ, ನಮ್ಮ ಜೀವಿತದಲ್ಲಿ ನಾವು ದೇವರಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಿ ಅಷ್ಟು ನಮ್ಮ ದೇವರು ನಮ್ಮನ್ನು ಉನ್ನತ ಸ್ಥಾನಕ್ಕೆ ತರ್ತಾನೆ. ದೇವರ ವಾಕ್ಯದಿಂದ ಮಾತ್ರ ನಾವು ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ. ದೇವರ ವಚನಗಳಿಂದ ಮಾತ್ರ ನಾವು ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ. ನಾನು ಅವರದ್ದು ವಿನೋದ್ ಕುಮಾರ್ ಅಂಥೇಳಿ ನೈಟ್ ಎಲ್ಲ ಕೆಲಸ ಮಾಡೀನಿ. ನಿನ್ನೆ ಹೇಳಿದ್ರು ಪಾಸ್ಟರ್ ಅವ್ರು ನನಗೆ, ಸರ್ ಹಿಂಗೆ ಹಿಂಗೊಂದು ಪ್ರೇಯರ್ ಮೀಟಿಂಗ್ ಇದೆ ಸರ್, ಯೌವನಸ್ಥರ ಕೂಟ, ನಿಮ್ಮ ಸಮಯ ಸಿಕ್ಕರೆ ಬರ್ರಿ ಅಂಥೇಳಿ. ಅಂದರೆ ದೇವ್ರ ಚಿತ್ತ ನಮ್ಮ ಜೀವಿತದಲ್ಲಿದ್ದರೆ ಯಾವ ಅಡೆತಡೆಗಳು ಬಂದರೂ ದೇವರು ನಮ್ಮನ್ನು ಮುಂದಕ್ಕೆ ತಗೊಂಡು ಹೋಗ್ತಾನೆ. ನಮ್ಮ ನಂಬಿಕೆ ನಮ್ಮನ್ನು ಸ್ವಸ್ಥ ಮಾಡುವಂಥದ್ದಾಗಿದೆ. ನಾವು ಆ ವಚನಗಳು ಓದ್ತೀವಿ, ದಿನನಿತ್ಯ ಓದ್ತೀವಿ, ದಿನನಿತ್ಯ ಪ್ರಾರ್ಥನೆ ಮಾಡ್ತೀವಿ. ದೇವ್ರ ವಾಕ್ಯ ಏನು ಹೇಳ್ತದೆ ಅಂತಂದರೆ, ನಿನ್ನಂತೆ ಇನ್ನೊಬ್ಬರಿಗೆ ಏನಂತ ಪ್ರೀತಿ ಮಾಡು ಅಂತ. ಈಗ ನನ್ನನ್ನು ನಾನು ಹೆಂಗೆ ಪ್ರೀತಿ ಮಾಡ್ಕೋತೀನಿ ನೋಡ್ರಿ. ಒಂದು ವೇಳೆ ನನಗೆ ಯಾರಾದರೂ ಇರ್ರೆಸ್ಪೆಕ್ಟ್ ಕೊಟ್ರು ಅಂತ ಇಟ್ಕೋರಿ, ಈಗ ಇವ್ರು ಅದಾರ, ಈ ಬ್ರದರ್ ಅದಾರ, ಈಗ ನನಗೆ ಸರ್ ಅನ್ಲಿಲ್ಲ, ವಿನೋದ್ ಬಾಪ್ಪ ಅಂತಂದ್ರೆ ನನಗೆ ಸಿಟ್ಟು ಬರ್ತದೆ. ಅದು ನನ್ನನ್ನು ನಾನು ರೆಸ್ಪೆಕ್ಟ್ ಮಾಡ್ಕೋತೀನಿ. ನಾನು ಹೆಂಗಿದ್ದೀನಲ್ಲ ಅದೇ ರೀತಿ ಇನ್ನೊಬ್ರಿಗೆ ನಾನು ಪ್ರೀತಿ ಕೊಡಬೇಕು. ನಾನು ಆಜು ಆಗಲಿ ಬಾಜು ಆಗಲಿ, ನನಗೆ ಬೈದೋರಾಗಲಿ, ನನಗೆ ಹೊಡೆದವ್ರಾಗಲಿ, ನನಗೆ ಹಿಂದೆ ಮಾತಾಡ್ದವ್ರಾಗಲಿ, ನನಗೆ ಯಾರಾದರೂ ಚುಚ್ಚು ಚುಚ್ಚಿ ಮಾತುಗಳು ಆಡತ್ತಾರ, ನನ್ನ ಕುಟುಂಬಕ್ಕೆ ನೀನು ಆಗಲಾರ್ದಂಥ ಕೆಲಸಗಳು, ನೀನು ಹಿಂಗಿದೆಯಾ, ನೀನು ಹಂಗಿದೆಯಾ, ಈ ರೀತಿ ನಮ್ಮ ಜೀವಿತದಲ್ಲಿ ಬಂದರೆ ನಾವು ಫಸ್ಟ್ ದೇವ್ರಿಗೆ thanks ಹೇಳ್ಬೇಕು. ವಂದನೆ ದೇವಸುವೆ, ನಿನಗೆ ಸ್ತೋತ್ರ. ಯಾಕಂದರೆ ನಾವು ಪ್ರಾರ್ಥನೆಯಲ್ಲಿ ಹಗಲಿರುಳು ಇರುವಾಗ ಇಂತಿಂಥ ವಚನಗಳು, ಇಂತಿಂಥ ಒಂದು ಅಭಿವೃದ್ಧಿಗಳು ನಮ್ಮ ಜೀವಿತದಲ್ಲಿ ಕಾಣುವುದಕ್ಕೆ ಸಾಧ್ಯ. ಒಂದೇ ವಚನ ಓದ್ಕೊಳ್ಳೋಣ. ಇಬ್ರಿಯ 11:1 ಓದ್ರಿ.
ನಂಬಿಕೆಯು ನಾವು
ನಂಬಿಕೆಯವನಾಗು,
ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸದಿಂದಿರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳುಕೊಳ್ಳುವುದು ಆಗಿದೆ.
ಭರವಸದಿಂದಿರುವುದು, ಆ ಆ ಆ ಆ
ನಮ್ಮ ಪೂರ್ವಿಕರು ನಂಬಿಕೆಯುಳ್ಳವರಾಗಿದ್ದರಿಂದಲೇ ಒಳ್ಳೆ ಹೆಸರನ್ನು ಹೊಂದಿದರು.
ಹಾ ಹಾ
ಲೋಕಗಳು ದೇವರ ಮಾತಿನಿಂದ ನಿರ್ಮಿತವಾದದೆಂದು ನಂಬಿಕೆಯಿಂದಲೇ ನಾವು ತಿಳಿದುಕೊಂಡು ಕಾಣಿಸುವ ಈ ಜಗತ್ತು ದೃಶ್ಯ ವಸ್ತುಗಳಿಂದ ಉಂಟಾಗಲಿಲ್ಲವೆಂದು ಗ್ರಹಿಸುತ್ತೇವೆ.
ಹಾ ಹ್ಮ್ ಹಾ ಓದಿ, ಏನೋ ಓದಿ.
ನಂಬಿಕೆಯಿಂದಲೇ ಹೇಬೆಲನು ಕಾಯಿನನ ಯಜ್ಞಕ್ಕಿಂತ ಶ್ರೇಷ್ಠವಾದ ಯಜ್ಞವನ್ನು ದೇವರಿಗೆ ಸಮರ್ಪಿಸಿದನು.
ಆಮೇನ್, ಹಾಲೆಲೂಯಾ. ನಮ್ಮ ನಂಬಿಕೆ ನನ್ನಿಂದ ಬಂದಿದ್ದಲ್ಲ ಇದು. ನಾನೇ ನಂಬ್ತಾ ಇದ್ದೀವಲ್ಲ, ಪಾಸ್ಟರ್ ಇದ್ದಾರೆ, ಸೇವಕರಿದ್ದಾರೆ, ಅಥವಾ ನಾನಿದ್ದೀನಿ, ಊರಿಂದ ಸೇವಕರು ಬಂದಿದ್ದಾರೆ, ನೀವೆಲ್ಲರೂ ಬಂದಿದ್ದೀರಿ, ಇದು ಒಂದು ನಂಬಿಕೆ. ಈ ನಂಬಿಕೆ ಹೆಂಗ್ ಬಂದದಂತಂದ್ರೆ, ದೇವರಿಂದ ತನ್ನ ಶಿಷ್ಯರಾದಂಥ 12 ಜನ ಶಿಷ್ಯರು ಆತನಿಂದ ಕೇಳಲ್ಪಟ್ಟು ಆತನಿಂದ ಹೊಂದ್ಕೊಂಡಿರುವಂತಹ ಒಂದು ಜ್ಞಾನವನ್ನು ನಮ್ಮ ನಿಮ್ಮ ಮಧ್ಯದಲ್ಲಿ ಸಾರಿರ್ತಾರೆ. ಆ ನಂಬಿಕೆ ನಾವು ನೀವುಗಳಾಗಿದ್ದೇವೆ. ಆ ನಂಬಿಕೆಯನ್ನು ನಾವು ಹಿಡಿದುಕೊಂಡಾಗ ನಮ್ಮ ಜೀವಿತದಲ್ಲಿ ಎಣಿಸಲಾರದಷ್ಟು ಅದ್ಭುತಗಳು ನಮ್ಮ ಜೀವಿತದಲ್ಲಿ ನಮ್ಮ ಯೇಸು ಕ್ರಿಸ್ತನು ಮಾಡುವಂತನಾಗಿದ್ದಾನೆ. ಆ ನಂಬಿಕೆ ಏನಿರ್ತದಲ್ಲರಿ ಪ್ರಾಮುಖ್ಯತೆ ಅಂತಂದ್ರೆ, ಆ ನಂಬಿಕೆನೇ ನಮ್ಮ ಜೀವಿತದಲ್ಲಿ ಮಾಡಲಾರದಂಥ ಎಲ್ಲ ವಿಷಯಗಳು ದೇವರು ನಮ್ಮ ಜೀವಿತದಲ್ಲಿ ಮಾಡುವಂತನಾಗಿದ್ದಾನೆ. ನಾವು ಅಂತೀವಿ, ನಿರಾಶೆಗೊಳಗಾಗ್ತೀವಿ ಒಂದೊಂದು ಸಾರಿ. ಕುಟುಂಬ ಪಾಸ್ಟರ್ ಇರೋ ಭಾಳ ಟಫ್ ಇದೆ ಪಾಸ್ಟರ್ ಸೇವಕರು. ನಾವು ಅನ್ಕೋತೀವಿ ಭಾಳ ಚಂದ ಅದಾರ ಅವರು, ಗಾಡಿ ಮೇಲೆ ತಿರ್ಗ್ಲತ್ತಾರ, ಗಾಡಿ ಮೇಲೆ ಹೋಗ್ಲತ್ತಾರ, ಮಸ್ತ್ ಇನ್ಶರ್ಟ್ ಮಾಡ್ಲತ್ತಾರ ಅಂತೇಳಿ ನಾವು ಅನ್ಕೋತೀವಿ. ಆದರೆ ಪಾಸ್ಟರ್ ಕೆಲಸ, ಸೇವಕರ ಕೆಲಸ ಇಷ್ಟು ಟಫ್ ಇದೆ ಗೊತ್ತಾ? ಆದರೆ ಆ ಒಂದು ವಿಷಯದಲ್ಲಿ ನಾವು ನೋಡ್ಬೇಕಾದ್ರೆ ಪಾಸ್ಟರ್ ಜೀವಿತ ಭಾಳ ಕಷ್ಟ ಇದೆ. ಒಂದೊಂದು ಸಾರಿ ಅವ್ರಿಗೆ ಉಳ್ಳಕ್ಕಿರಲ್ಲ, ಒಂದೊಂದು ಸಾರಿ ಅವ್ರ ಮಕ್ಕಳಿಗೆ ಫೀಸ್ ಕಟ್ಟಕ್ಕಿರಲ್ಲ, ಒಂದೊಂದು ಸಾರಿ ಅವ್ರಿಗೆ ಬಟ್ಟೆನೂ ಇರಲ್ಲ, ಹಳೆ ಬಟ್ಟೆನೇ ಹಾಕೊಂಡಿರ್ತಾರೆ ಒಂದೊಂದು ಸಾರಿ. ಅಂಥ ಸೇವಕರಿಗೆ ನಾವು ನೋಡಿದೀವಿ. ಅಂದರೆ ನಮ್ಗೆ ನಿಮ್ಗೆ ಇಷ್ಟು ಚಂದ ಇಟ್ಟನ ದೇವ್ರು ಅಂತಂದ್ರೆ ಇನ್ನೊಬ್ರಿಗೆ ನಾವು ಸಹಾಯ ಮಾಡೋಕ್ಕೂ ಇಲ್ಲ. ಮತ್ತು ದೇವ್ರು ನಮ್ಗೆ ನಂಬಿಕೆ ಹೆಂಗೆ ಕೊಡ್ತಾನ್ರಿ? ನಮ್ಮ ನಂಬಿಕೆ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತಂದ್ರೆ ನನ್ನಲ್ಲಿರುವಂಥದ್ದು ದೇವರಿಗೆ ಸಮರ್ಪಿಸಿ ಕೊಡ್ಬೇಕಾಗ್ತದೆ. ಯಾರ್ದು ಕಾಣಿಕೆ ಒಪ್ಪದನ್ರಿ ದೇವರು? ಯಾರ್ದು? ಹೇಬಲ್ದ ಕಾಯಂದು? ಹೇಬಲ್ ಯಾಕೆ ಒಪ್ಪದನು ದೇವರು? ತನ್ನಲ್ಲಿರುವಂಥ ಅವನಲ್ಲಿ ಏನಿತ್ತು ನೋಡ್ರಿ, ಎಲ್ಲವನ್ನು ದೇವರಿಗೆ ಸಮರ್ಪಿಸಿಕೊಟ್ಟ. ಕಾಯನ್ ಏನ್ ಮಾಡ್ದ? ಅದರಲ್ಲಿ ಸ್ವಲ್ಪ ಹಿಂದಕ್ಕೆ ತಗೊಂಡ. ಅಂದ್ರೆ ದೇವರು ನನ್ನ ಅಂತರಾತ್ಮಗಳನ್ನು ಸಹ ಬಲ್ಲವನಾಗಿದ್ದಾನೆ. ನಾನು ಏನು ಆಲೋಚನೆ ಮಾಡ್ತೀನಿ, ಪಾಸ್ಟರ್ ಕುರಿತಾಗ ಏನು ಆಲೋಚನೆ ಮಾಡ್ತೀನಿ, ಈ ಸಿಸ್ಟರ್ ಕುರಿತಾಗ ಏನು ಆಲೋಚನೆ ಮಾಡ್ತೀನಿ, ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಬಟ್ ನಾನು ಅಭಿವೃದ್ಧಿ ಹೊಂದ್ತಾ ಇಲ್ಲ, ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ನನ್ನ ಜೀವಿತ ಬದಲಾಗ್ತಾ ಇಲ್ಲ, ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ನನ್ನ ಕುಟುಂಬ ಬದಲಾಗ್ತಾ ಇಲ್ಲ, ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ನನ್ನ ಜೀವಿತ ಇದ್ದ ಹಾಗೆ ಇದೆ. ಅದಕ್ಕೆ ದೇವರು ಅಂತನ, ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿತ್ತು ಹೋಗಂತನ. ಸುಮ್ಮನೆ ಅಂದಿಲ್ಲ. 38 ವರ್ಷದಿಂದ ಒಂದೇ ಸ್ಥಳದಾಗ ಕುಂತಿದ್ದ. ಅವ ಕೇಳ್ತಾನೆ, ಅವ ರೀಸನ್ ಹೇಳ್ತಾನೆ, ನನಗೆ ಎತ್ತಿ ಆ ಒಂದು ಕೊಳವೆ ಬಾವಿಯಲ್ಲಿ ಹಾಕುವವರು ಯಾರೂ ಇಲ್ಲ, ಅದಕ್ಕೆ ನಾನು ಸ್ವಸ್ಥ ಹೊಂದ್ತಾ ಇಲ್ಲ ಅಂತ ಹೇಳಿ.
ಅಂದರೆ ನಾವು ನೀವು ದೇವ್ರಿಗೆ ರೀಸನ್ ಹೇಳ್ತಾ ಇದ್ದೀವಿ ನಾವು. ದೇವ್ರೇ ನನಗೆ ಇದು ಕೆಲಸ ಇದೆ, ದೇವ್ರೇ ಅದು ಕೆಲಸ ಇದೆ, ನನಗೆ ಓದೋದಿದೆ, ದೇವ್ರೇ ಓದಬೇಕು, ಸ್ಟಡಿ ಮಾಡಬೇಕು, ಸ್ಟಡಿ ಮಾಡಬಾರ್ದಂತಲ್ಲ, ಸ್ಟಡಿ ಮಾಡಬೇಕು. ಫಸ್ಟ್ ದೇವ್ರ ವಚನಗಳಿರ್ಬೇಕು ನಮ್ಮ ಜೀವಿತದಲ್ಲಿ, ಆಮೇಲೆ ಸ್ಟಡಿ ಇರಬೇಕು. ಯಾವಾಗ ನಮ್ಮ ದೇವರು ನನ್ನ ಜೀವಿತದಲ್ಲಿ ಆಶೀರ್ವಾದ ಮಾಡಿದನಂತಂದರೆ ಅದು ಮಾತ್ರ ದೇವರ ವಚನಗಳಿಂದ, ದೇವರ ಆಶೀರ್ವಾದದಿಂದ. ಇನ್ನೊಬ್ಬರಿಗೆ ನಾವು ದೇವರ ವಚನಗಳನ್ನು ಹಂಚ್ಕೋಬೇಕಾಗತ್ತೆ. ನೀವೇ ಏನಂತಾರೆ ಸಾಫ್ಟ್ ಆಹಾರ ತಿನ್ನೋದಕ್ಕಿನ್ನ ನೀವು ಯೋಗ್ಯರಿಲ್ಲ, ನಾವು ಯೋಗ್ಯರಿಲ್ಲ ಅಂತಂದ್ರೆ ನಾವು ಇನ್ನೊಬ್ರಿಗೆ ಹೆಂಗೆ ಹೇಳಕ್ ಸಾಧ್ಯ ಹೇಳ್ರಿ? ಬರುವಂಥ ಶೋಧನೆಗಳನ್ನು ನಾವು ಜಯಿಸಲಿಲ್ಲ ಅಂತಂದ್ರೆ, ಈಗ ಯಾರೋ ಒಬ್ರು ನನ್ನ ಕುರಿತಾಗಿ ಅವಮಾನಗಳು ಅಪಮಾನಗಳು ಹರಡ್ತಾ ಇದ್ದಾರೆ ಎಲ್ಲ ಕಡೆ. ಇವನು ಹಿಂಗದಾನ, ಅವ್ನು ಹಂಗದಾನ, ಈಕಿ ಹಿಂಗದಾಳ, ಆಕಿ ಹಂಗದಾಳ ಅಂತೇಳಿ ಏನೇನೋ ವಿಷಯಗಳು ಹರಡ್ತಾ ಇದ್ದಾರೆ. ಆದರೆ ಅಂಥ ವಿಷಯಗಳು ನಾವು ಸಹಿಸಿಕೊಳ್ಳದೆ, ಅಂಥ ವಿಷಯಗಳು ದೇವರ ಚಿತ್ತದಲ್ಲಿ ನಾವು ಜಯಿಸಲಾರದಂತೆ ಇದ್ದಾಗ ಮತ್ತೆ ಇನ್ನೊಬ್ರಿಗೆ ನಾವು ಹೆಂಗೆ ಸೇವೆಗೆ ಬರ್ರಿ, ಸೇವೆ ಮಾಡ್ರಿ, ಸೇವೆಯಲ್ಲಿ ಬೆಳೀರಿ. ದೇವ್ರಿಗೆ ಸ್ತೋತ್ರ. ಒಂದೇ ನಿಮಿಷ ಒಂದೇ ಪ್ರಾರ್ಥನೆ ಮಾಡಿಕೊಂಡು ಮುಗಿಸ್ತೀನಿ. ಪರಿಶುದ್ಧಾತ್ಮನೇ ನಿನಗೆ ಸ್ತೋತ್ರ ಯೇಸುವೆ, ನಿರ್ಮೋನ್ನತನು ಸರ್ವಶಕ್ತನು ಸಜೀವನು ದೇವ. ಎಲ್ಲಿ ಇಬ್ಬರು ಮೂವರು ಕುಂತು ಧ್ಯಾನ ಮಾಡ್ತಾರೋ ಅವ್ರ ಮಧ್ಯದಲ್ಲಿ ಖಡಾಖಂಡಿತವಾಗಿ ನಾನು ಇರ್ತೇನೆ ಅಂತ ಹೇಳಿದೆ ಯೇಸುವೆ. ನಾವು ನಂಬಿಕೆಯಿಂದ ಕರ್ತನ ದೇವ, ಪಶ್ಚಾತ್ತಾಪ ಹೃದಯದಿಂದ ನಿನ್ನ ಬಳಿಗೆ ಬರುವಂಥವರಾಗಿದ್ದೇವೆ ದೇವ. ತಲೆಬಾಗಿರುವಂಥ ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನ ದೇವ. ಬರ್ಲಕ್ಕೆ ಹೋಗಿರುವಂಥ ಎಲ್ಲ ಮಕ್ಕಳನ್ನು ನೀನು ಆಶೀರ್ವಾದ ಮಾಡು ಕರ್ತನ ದೇವ. ಯೇಸುವೆ, ಅವರ ಕುಟುಂಬದಲ್ಲಿ ಆಗುವಂಥ ಎಲ್ಲ ವಿಚಾರಗಳು ಕರ್ತನ ದೇವ ನಿನ್ನ ಸನ್ನಿಧಿಗೆ ತರುವಂಥವರಾಗಿದ್ದಾರೆ ಯೇಸುವೆ. ಹೌದು ದೇವರ ಆತ್ಮನೇ, ಈ ಒಂದು ಮೀಟಿಂಗ್ ಕರ್ತನ ದೇವ ನಿನ್ನ ಹಸ್ತದಿಂದ ಮುಟ್ಟು ಪರಿಶುದ್ಧ ಆತ್ಮನೇ ಯೇಸುವೆ, ನಿನ್ನ ಹಸ್ತದಿಂದ ಕರ್ತನ ದೇವ ಈ ಮೀಟಿಂಗ್ ಕರ್ತನ ದೇವ ಯಾವ ವಿಷಯದಲ್ಲಿ ಅಡೆತಡೆಗಳಾಗಿದ್ದಾವೋ ಯೇಸುವೆ, ಅಂಥ ವಿಷಯಗಳಿಗಾಗಿ ನಾನು ಪ್ರಾರ್ಥನೆ ಮಾಡುವಂತನಾಗಿದ್ದೇನೆ ದೇವ. ಎಲ್ಲ ಯೇಸುವಿನ ನಾಮದಲ್ಲಿ ಕರ್ತನ ದೇವ ಮುರಿಯಲ್ಪಡಲಿ ಕರ್ತನ ದೇವ. ನಿನಗೆ ಸ್ತೋತ್ರ ಯೇಸುವೆ. ವಿಶೇಷವಾಗಿ ಕರ್ತನ ದೂರದಿಂದ ಬಂದಿರುವಂಥ ಪಾಸ್ಟರ್ನ ಆಶೀರ್ವಾದ ಮಾಡು, ಅವರ ಕುಟುಂಬ ಅವರ ಸೇವೆಯನ್ನು ಆಶೀರ್ವಾದ ಮಾಡು, ಬಂದಿರುವಂಥ ನಿನ್ನ ಭಕ್ತಾದಿಗಳನ್ನು ಆಶೀರ್ವಾದ ಮಾಡು. ಅವರು ಇನ್ನೂ ಹೆಚ್ಚಾಗಿ ಕರ್ತನ ದೇವ ನಿನ್ನ ವಾಕ್ಯದಲ್ಲಿ ನಿನ್ನ ಪ್ರಾರ್ಥನೆಯಲ್ಲಿ ಇನ್ನೊಬ್ಬರಿಗೆ ಕರ್ತನ ದೇವ ಮಾದರಿ ಮಕ್ಕಳಾಗಿ ಜೀವಿಸುವಂತೆ ಸಹಾಯ ಮಾಡು ದೇವ ಕರ್ತನ ದೇವ. ಈ ಒಂದು ಕೂಟವು ಆಯೋಜಿಸಿರುವಂಥ ಕರ್ತನ ದೇವ ಎಲ್ಲ ಹಿರುಗಳಿಗಾಗಿ, ಎಲ್ಲ ಯೌವನಸ್ಥರಿಗಾಗಿ, ಎಲ್ಲ ಪಾಸ್ಟರ್ಗಳಿಗಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ ದೇವ. ಇನ್ನೂ ಹೆಚ್ಚಾಗಿ ಕರ್ತನ ದೇವ ನಿನ್ನ ವಾಕ್ಯವು ಕರ್ತನ ದೇವ ಪ್ರತಿ ಮನೆಗೆ ಕರ್ತನ ದೇವ ಪ್ರತಿ ಹೃದಯಕ್ಕೆ ನಾಟಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ ಯೇಸುವೆ. ನಿನಗೆ ಸ್ತೋತ್ರ. ಈ ಒಂದು ಪ್ರಾರ್ಥನೆ ದೇವ ನಿನ್ನ ಪಾದದಲ್ಲಿಡ್ತಾ ಯೇಸುವಿನ ನಾಮದಲ್ಲಿ ನಾವು ಬೇಡಿ ಹೊಂದಿದ್ದೇವೆ ಸ್ವರ್ಗೀಯ ತಂದೆ, ಆಮೇನ್.